ಸರ್ವರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಬಣ್ಣಗಳ ಜೊತೆಗೆ ಬಾಂಧವ್ಯ ಬೆಸೆಯುವ ಬಣ್ಣದ ಹಬ್ಬ ಹೋಳಿ ಹಬ್ಬ. ಆನಂದಪುರದ ವಿವಿಧ ಭಾಗಗಳಲ್ಲಿ ಹೋಳಿ ಹಬ್ಬದ ಅಂಗವಾಗಿ ಬಣ್ಣದ ಓಕಳಿ ನಡೆಯಿತು. ಪರಸ್ಪರ ಒಬ್ಬರಿಗೊಬ್ಬರು ಬಣ್ಣ ಎರಚಿಕೊಳ್ಳುವ ಮೂಲಕ ಹೋಳಿ ಶುಭಾಶಯವನ್ನು ಕೋರಿದರು. ದಾಸಕೊಪ್ಪ, ಎಡೆಹಳ್ಳಿ, ಆನಂದಪುರದ ಅಶೋಕ ರಸ್ತೆ ಹಲವಾರು ಭಾಗಗಳಲ್ಲಿ ಬಣ್ಣದ ಹಾವಳಿಯೇ ಹಾವಳಿ. ದಾಸಕೊಪ್ಪದ ಅಂಬೇಡ್ಕರ್ ಕಾಲೋನಿಯ ಯುವಕರು, ಮಕ್ಕಳು ಊರಿನ ತುಂಬೆಲ್ಲ ಓಡಾಡಿ ಹೋಳಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರು. ಆನಂದಪುರದಲ್ಲಿ ಮಾರವಾಡಿ ಅಂಗಡಿಯ ಮುಂಭಾಗದಲ್ಲಿ ಬಣ್ಣವನ್ನು ಹಚ್ಚಿಸುವ ಮೂಲಕ ಹೋಳಿ ಹಬ್ಬವನ್ನು ಆಚರಿಸಿದ ಮಾರವಾಡಿಗಳು.